ಕಡೆ ಸರ್ವೋದಯದ ಕಡೆಗೆ ಎಂಬ ಸಮ್ಮೇಳನಕ್ಕೆ ಹಾಕೋಣ ಒಂದು ಸುತ್ತು. ಪೂಜ್ಯರ ದರ್ಶನ, ಅವರ ಆಶೀರ್ವಚನ, ಸಾಹಿತಿಗಳ ಪ್ರವಚನ, ಸವಿಯಲು ಸಖತ್ತಾದ ಭೋಜನ, ಒಂದಿಷ್ಟು ಗೀತೆಗಳ ಗಾಯನ, ನಿಜಕ್ಕೂ ಇದೊಂದು ಮಸ್ತಾದ ಊರಣ. ಬನ್ನಿ ಇಡೀ ನಾಲ್ಕು ದಿನ ಪೂಜ್ಯರ ಜೊತೆಗಿರೋಣ ಹಾಗೂ ಪಂಚ ವಿಷಯಗಳ ಅರಿವನ್ನು ಪಡೆಯೋಣ. ಓಂ ಶ್ರೀ ಗುರು ಬಸವಲಿಂಗಾಯ ನಮಃ. ಕಾರ್ಯಕ್ರಮದಲ್ಲಿ ಪೂಜ್ಯರನ್ನೊಳಗೊಂಡಂತೆ ವೇದಿಕೆ ಮೇಲೆ ಆಸೀನರಾಗಿರ್ತಕ್ಕಂಥ ಎಲ್ಲ ಸಹೃದಯ ಗಣ್ಯರನ್ನ ಪ್ರೀತಿಯಿಂದ ಸ್ವಾಗತಿಸುವವರು ಆತ್ಮೀಯರಾಗಿರ್ತಕ್ಕಂಥ ಶರಣ ಕೆ ಜಿ ಶಿವಮೂರ್ತಿ, ಕಾರ್ಯದರ್ಶಿಗಳು ಜಾಗತಿಕ ಲಿಂಗಾಯತ ಘಟಕ ಚನ್ನಗಿರಿ ಇವರಿಂದ.
ಪರಮ ಪೂಜ್ಯರ ಪಾದಾರವಿಂದಗಳಿಗೆ ಭಕ್ತಿಪೂರ್ವಕ ಪ್ರಣಾಮಗಳನ್ನು ಸಲ್ಲಿಸಿ, ಆಗಮಿಸಿರುವ ಎಲ್ಲ ಶರಣ ತಂದೆ ತಾಯಿಗಳಿಗೆ ನಮಿಸಿ, ನಮ್ಮ ನಡೆ ಸರ್ವೋದಯದೆಡೆಗೆ ಎಂಬತಕ್ಕಂಥ ಕಾರ್ಯಕ್ರಮವನ್ನ ತಾವೆಲ್ಲರೂ ಈ ಇಪ್ಪತ್ತೆರಡನೇ ತಾರೀಕಿಂದ ಗಮನಿಸ್ತಾ ಬಂದಿದ್ದೀರಿ. ಇದೊಂದು ಬಹಳ ಅಭೂತಪೂರ್ವವಾಗಿರ್ತಕ್ಕಂಥ ಒಂದು ಕಾರ್ಯಕ್ರಮ, ಜನಗಳಲ್ಲಿ ಒಂದು ಅರಿವನ್ನು ಮೂಡಿಸುವಂತಹ ಒಂದು ಕಾರ್ಯಕ್ರಮ. ಇದು ಮೂರನೇ ದಿವಸದ ಕಾರ್ಯಕ್ರಮ. ಈಗಾಗಲೇ ಎರಡು ದಿವಸಗಳ ಸುಮಾರು ಐವತ್ತು ಕಿಲೋಮೀಟರ್ಗಳ ಪಾದಯಾತ್ರೆಯನ್ನು ಮುಗಿಸಿ ಈಗ ಮೂರನೇ ದಿವಸ ಪಾಂಡೋಮಟ್ಟಿಯಲ್ಲಿ ಮಧ್ಯಾಹ್ನದ ನಾವೆಲ್ಲ ಸೇರಿಕೊಂಡಿದ್ದೀವಿ. ಈ ಕಾರ್ಯಕ್ರಮದ ಸಾನ್ನಿಧ್ಯವನ್ನು ವಹಿಸಬೇಕು ಅಂತೇಳಿ ನಮ್ಮ ನಡೆ ಸರ್ವೋದಯಡೆಗೆ ಎಂಬ ನೇತೃ ಈ ಕಾರ್ಯಕ್ರಮದ ನೇತೃತ್ವವನ್ನು ವಹಿಸಿರ್ತಕ್ಕಂಥ ಡಾಕ್ಟರ್ ಪಂಡಿತಾರಾಧ್ಯ ಶಿವಾಚಾರ್ಯ ಮಹಾಸ್ವಾಮಿಗಳವರು ವೇದಿಕೆಯಲ್ಲಿ ಆಸೀನರಾಗಿದ್ದಾರೆ. ಅವರಿಗೆ ನಿಮ್ಮೆಲ್ಲರ ಪರವಾಗಿ ಅವರ ಪಾದಾರವಿಂದಗಳಿಗೆ ಭಕ್ತಿಪೂರ್ವಕ ಪ್ರಣಾಮಗಳನ್ನು ಸಲ್ಲಿಸಿ ಸುಸ್ವಾಗತವನ್ನ ಬಯಸ್ತಾ ಇದ್ದೇನೆ. ಅವರ ಜೊತೆಗೆ ಹೆಜ್ಜೆ ಹಾಕುತ್ತಿರುವ ಮತ್ತೋರ್ವ ಸ್ವಾಮೀಜಿಗಳು ಕೊಂಡಮಟ್ಟಿ ವಿರಕ್ತ ಮಠದ ಡಾಕ್ಟರ್ ಶ್ರೀಮನ್ ನಿರಂಜನ ಪ್ರಣವ ಸ್ವರೂಪಿಗಳಾದ ಶ್ರೀ ಶ್ರೀ ಗುರುಬಸವ ಮಹಾಸ್ವಾಮಿಗಳವರು, ಅವರಿಗೂ ನಾನು ನಿಮ್ಮೆಲ್ಲರ ಪರವಾಗಿ ಅವರ ಪಾದಗಳಿಗೂ ಭಕ್ತಿಪೂರ್ವಕ ಪ್ರಣಾಮಗಳನ್ನು ಸಲ್ಲಿಸಿ ಸುಸ್ವಾಗತವನ್ನ ಬಯಸ್ತಾ ಇದ್ದೇನೆ. ಈ ಕಾರ್ಯಕ್ರಮದಲ್ಲಿ ಅನುಭವವನ್ನ ನೀಡಬೇಕು ಅಂತೇಳಿ ಶರಣರಾಗಿರ್ತಕ್ಕಂಥ ಪ್ರಕಾಶ್ ಅರಸ್ ಬೆಂಗಳೂರು ಇವರಿಗೂ ಸಹ ನಾನು ಹೃತ್ಪೂರ್ವಕವಾಗಿರ್ತಕ್ಕಂಥ ಸುಸ್ವಾಗತವನ್ನ ಬಯಸ್ತಾ ಇದ್ದೇನೆ. ಹಾಗೆಯೇ ಈ ಕಾರ್ಯಕ್ರಮದಲ್ಲಿ ಮತ್ತೋರ್ವ ಸ್ವಾಮೀಜಿ ಆಗಿರ್ತಕ್ಕಂಥ ಶ್ರೀ ಓಂಕಾರೇಶ್ವರ ಮಹಾಸ್ವಾಮಿಗಳು ಮಂಡ್ಯ ಅವರು ಸಹ ಮೂರು ದಿನಗಳ ಕಾಲ ಪಾದಯಾತ್ರೆಯಲ್ಲಿ ಭಾಗವಹಿಸಿದ್ದಾರೆ. ಅವರಿಗೂ ನಿಮ್ಮೆಲ್ಲರ ಪರವಾಗಿ ಆತ್ಮೀಯ ಸುಸ್ವಾಗತವನ್ನ ನಾನು ಬಯಸ್ತಾ ಇದ್ದೇನೆ. ಹಾಗೆ ಈ ಕಾರ್ಯಕ್ರಮದಲ್ಲಿ ಉಪನ್ಯಾಸವನ್ನ ನೀಡಬೇಕು ಅಂತೇಳಿ ಶರಣೆ ಕೆ ಎಸ್ ಹಿಮಾಲಯವರನ್ನು ಕೇಳಿಕೊಂಡಾಗ ಅವರು ಸಂತೋಷಪೂರ್ವಕವಾಗಿ ಒಪ್ಕೊಂಡು ಬೆಂಗಳೂರಿಂದ ಈ ಒಂದು ಹಳ್ಳಿಗೆ ಆಗಮಿಸಿದ್ದಾರೆ. ಅವರಿಗೆ ನಾನು ನಿಮ್ಮೆಲ್ಲರ ಪರವಾಗಿ ಆತ್ಮೀಯ ಸುಸ್ವಾಗತವನ್ನ ನಾನು ಬಯಸ್ತಾ ಇದ್ದೇನೆ. ಹಾಗೆ ಈ ಕಾರ್ಯಕ್ರಮ ಮಾಡಬೇಕು ಅಂತೇಳಿ ಸನ್ಮಾನ್ಯ ಶ್ರೀ ಚನ್ನಗಿರಿ ಕ್ಷೇತ್ರದ ಮಾಜಿ ಶಾಸಕ ಇರ್ತಕ್ಕಂಥ ಮಹೇಶ್ ಪಟೇಲ್ ರವರು ಸುಮಾರು ಒಂದು ವರ್ಷಗಳಿಂದಲೂ ಅವರ ಒಂದು ಐದು ಜನ ಟೀಮ್ ಇದೆ. ಅವರು ಚರ್ಚೆ ಮಾಡಿ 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 ಇದು ಜನಗಳಲ್ಲಿ ಈ ತರ ಅರಿವನ್ನ ಮೂಡಿಸ್ಬೇಕು ಅಂತೇಳಿ ಒಂದು ಒಳ್ಳೆಯ ಪ್ರಯೋಗವನ್ನ ಮಾಡ್ತಾ ಇದ್ದಾರೆ. ಅವರಿಗೂ ನಾನು ನಿಮ್ಮೆಲ್ಲರ ಪರವಾಗಿ ಆತ್ಮೀಯ ಸುಸ್ವಾಗತವನ್ನ ನಾನು ಬಯಸ್ತಾ ಇದ್ದೇನೆ. ಹಾಗೆಯೇ ಚನ್ನಗಿರಿ ತಾಲೂಕಿನ ತುಮಕೂಸಿನ ಮಾಜಿ ಅಧ್ಯಕ್ಷರಾಗಿರ್ತಕ್ಕಂಥ ಎಚ್ ಎಸ್ ಶಿವಕುಮಾರ್ ಅವರಿಗೂ ಸಹ ನಾನು ಆತ್ಮೀಯ ಸುಸ್ವಾಗತವನ್ನ ಬಯಸ್ತಾ ಇದ್ದೇನೆ.
ಹಾಗೂ ನಮ್ಮ ಸಹೋದರರು ಆಗಿರ್ತಕ್ಕಂಥ, ಹಿರಿಯರು ಆಗಿರ್ತಕ್ಕಂಥ ವೇದಿಕೆಯಲ್ಲಿ ಲೋಕೇಶಪ್ಪನವರು ಸಹ ಇದ್ದಾರೆ. ಅವರಿಗೆ ನಾನು ಹೃತ್ಪೂರ್ವಕ ಸುಸ್ವಾಗತವನ್ನು ಬಯಸಿ ಈ ಕಾರ್ಯಕ್ರಮದಲ್ಲಿ ರಾಜ್ಯ ಮಟ್ಟದ, ರಾಷ್ಟ್ರ ಮಟ್ಟದ, ಅಂತಾರಾಷ್ಟ್ರೀಯ ಮಟ್ಟದ ಚಿಂತಕರು ನಮ್ಮ ನಿಮ್ಮ ಪಕ್ಕದಲ್ಲಿ ಕೂತ್ಕೊಂಡಿದ್ದಾರೆ. ಅವರಿಗೆ ನಿಮ್ಗೆ ಯಾರು ಪರಿಚಯ ಇಲ್ಲ, ಕಾಣ್ತಾನೆ ಇಲ್ಲ. ಹೀಗೇನೆ ಸಾಕ್ತಾ ಸಾಕ್ತಾ ನಮ್ಮೊಂದಿಗೆ ಅವರೆಲ್ಲ ಬಂದಿದ್ದಾರೆ. ಅವರಿಗೆ ನಾನು ಆತ್ಮೀಯ ಸುಸ್ವಾಗತವನ್ನು ಬಯಸಿ ಈ ಕಾರ್ಯಕ್ರಮದಲ್ಲಿ ಭಾಗವಹಿಸಿರ್ತಕ್ಕಂಥ ಎಲ್ಲ ಪತ್ರಿಕಾ ಮಾಧ್ಯಮದರಿಗೂ ಸಹ ಸುಸ್ವಾಗತವನ್ನು ಬಯಸ್ತೀನಿ.
ಗೊತ್ತಿದ್ದ ಹೆಸರಿದ್ರೆ ಹೇಳ್ಬೋದು, ಒಂದೇ ಬರೀ ಹೆಸರು.
ಆ, ಬಹಳ ಮೂವತ್ತು ವರ್ಷಗಳಿಂದಲೂ ಸಹ ಪ್ರಜಾವಾಣಿಯಲ್ಲಿ ಪರಿಸರ ವಿಜ್ಞಾನದ ಬಗ್ಗೆ ಲೇಖನವನ್ನು ಬರೀತಕ್ಕಂಥ ನಾಗೇಶ್ ಹೆಗ್ಡೆ ಅವರು ಬಂದಿದ್ದಾರೆ. ಹಾಗೆಯೇ ಪ್ರಗತಿಪರ ಚಿಂತಕರು ಪ್ರೊಫೆಸರ್ ಆಗಿರ್ತಕ್ಕಂಥ ಅವ್ರದ್ದು ರಾತ್ರಿ ಕಾರ್ಯಕ್ರಮ ಇದೆ, ಮೀನಾಕ್ಷಿ ಪಾಳಿ ಅವರು ನಮ್ಮೊಂದಿಗೆ ಇದ್ದಾರೆ. ಹಾಗೆ ಇನ್ನು ಶ್ರೀಪಾದ್ ರಾವ್, ಶ್ರೀಪತಿ ರಾವ್ ಅವರು, ನೀವೇ ಹೇಳಿ.
ಇಲ್ಲಿ ಶ್ರೀಪತಿ ರಾವ್ ಅವರು ಅವರು ಭೌತ ವಿಜ್ಞಾನದಲ್ಲಿ ಆಳವಾಗಿ ಅಧ್ಯಯನ ಮಾಡಿ ಪರಿಸರದ ಪರವಾಗಿ ನಿಂತಿರುವಂಥವ್ರು ಶ್ರೀಪತಿ ರಾವ್ ಅವರಿದ್ದಾರೆ. ಹಾಗೆ ಮತ್ತೊಬ್ಬ ಪ್ರೊಫೆಸರ್ ಸೋಮಶೇಖರಪ್ಪನವರು ಬಂದಿದ್ದಾರೆ ಜೊತೆಗೆ, ನಮ್ಮ ಜೊತೆಗೆ ಸೋಮಶೇಖರಪ್ಪನವರಿದ್ದಾರೆ. ಆ, ನಮ್ಮ ಸಂಜೀವ್ ಕುಲಕರ್ಣಿ ಅವರು, ಅವರು ಡಾಕ್ಟರ್ ಸಂಜೀವ್ ಕುಲಕರ್ಣಿ ಅವರು ಸ್ತ್ರೀ ರೋಗ ಇದು ಹೆರಿಗೆ ಮತ್ತು ಮಕ್ಕಳ ರೋಗ ತಜ್ಞರು. ಅವರು ನಿನ್ನೆ ರಾತ್ರಿ ಅವ್ರು ಮಾತಾಡಿದ್ರು. ಡಾಕ್ಟರ್ ಸಂಜೀವ್ ಕುಲಕರ್ಣಿ ಅವರು ಬಂದಿದ್ದಾರೆ. ಆಮೇಲೆ ಲೋಕೇಶ್ ಅಗಸನಕಟ್ಟೆ ಅವರು, ಲೋಕೇಶ್ ಅಗಸ ಅಗಸನಕಟ್ಟೆ ಅವರು ಬಂದಿದ್ದಾರೆ. ಆಮೇಲೆ ಕಾರ್ಕಳದ ಹತ್ರ ಇನ್ನೊಬ್ರು ಪ್ರೊಫೆಸರ್ ಇವರು, ಕಾರ್ಕಳದ ಹತ್ರ ಒಂದು ಆರು ಎಕರೆ ಜಮೀನ್ ತಗೊಂಡು ಅವರು ತಿಂಗಳಿಗೆ ಮೂರ್ ಸಾವಿರ ಮೂರು ಲಕ್ಷ ಸಂಬಳ ತಗೊಂತ ಇದ್ರು. ಅದನ್ನ ಬಿಟ್ಟು ಒಂದು ಆರು ಎಕರೆ ಜಮೀನ್ ತಗೊಂಡು ಅವ್ರೇನು ಊಟ ಮಾಡ್ತಾರೋ ಅದನ್ನ ಬೆಳಿತಾರೆ, ಏನ್ ಬೆಳಿತಾರೋ ಅದನ್ನ ಊಟ ಮಾಡ್ತಾರೆ. ಡಾಕ್ಟರ್ ಶ್ರೀಕುಮಾರ್ ಅವರು ಬಂದಿದ್ದಾರೆ, ಅವರು ಪಿ ಎಚ್ ಡಿ. ನಮ್ಮ ಶಿವನಕೆರೆ ಬ ಬಸ ಶಿವನಕೆರೆ ಬಸವಲಿಂಗಪ್ಪನವರು, ಅವರು ಇಂಗ್ಲಿಷ್ ಪ್ರೊಫೆಸರು. ಆದ್ರೆ ನಮ್ಮ ಇದೆಲ್ಲದರ ಹಿಂದೆ ಇರುವಂಥವ್ರು. ಮತ್ತೆ ನಮ್ಮ ಬಾಲಕೃಷ್ಣ ಅವರು ನಮ್ಮ ಜೊತೆಗಿದ್ದಾರೆ. ಇವರು ನಿರ್ಮಲ ತುಂಗಭದ್ರಾ ಅಭಿಯಾನ ಅಂತಂದೇಳಿ ಅದರ ರೂವಾರಿಗಳು ಬಾಲಕೃಷ್ಣ ಅವರು ಶಿವಮೊಗ್ಗದವರು, ಅವರು ಬಂದಿದ್ದಾರೆ. ಮತ್ತೆ ನಮ್ಮ ದಾವಣಗೆರೆಯಿಂದ ಬಹಳಷ್ಟು ಜನ ಇಂಜಿನಿಯರ್ಗಳೆಲ್ಲ ಬಂದಿದ್ದಾರೆ, ಇದಕ್ಕೆಲ್ಲ ಬೆಂಬಲ ಕೊಡಬೇಕು ಅಂತಂದೇಳಿ ನನ್ನ ಸಹಪಾಠಿಗಳು ಬಹಳಷ್ಟು ಜನ ಇಂಜಿನಿಯರ್ಗಳು ಬಂದಿದ್ದಾರೆ. ಬಂದಿರೋರು ಎಲ್ಲರಿಗೂ ಕೂಡ ಯಾರ್ದಾದ್ರು ಹೆಸರುಗಳನ್ನ ಮರ್ತಿದ್ರೆ ಜಿ ಎಸ್ ಜಯದೇವ್ ಅವರು ನಮ್ಮ ಹೆಸರಾಂತ ಕವಿ ಜಿ ಎಸ್ ಶಿವರುದ್ರಪ್ಪನವರ ಮಗ ಜಿ ಎಸ್ ಜಯದೇವ್ ಅವರು ದಾರಿಯಲ್ಲಿದ್ದಾರೆ. ಹನೂರು ಕೃಷ್ಣಮೂರ್ತಿ ಅವರು ಅವರು ಕೂಡ ಬರ್ತಾ ಇದ್ದಾರೆ. ಹೀಗೆ ಈ ನಾಡಿನ ಹೆಸರಾಂತ ವಿಜ್ಞಾನಿಗಳು, ಪರಿಸರ ತಜ್ಞರು, ಕೃಷಿ ತಜ್ಞರು, ಆ, ಇವರು ಡಾಕ್ಟರ್ ನಾಗೇಶ್ ಹೆಗ್ಡೆ ಅವ್ರದ್ದು ಹೇಳಿದ್ರು, ಅವರ ಸಹೋದರಿನೂ ಬಂದಿದ್ದಾರೆ, ಅವ್ರ ಮನೆಯವರು ಬಂದಿದ್ದಾರೆ. ಅವರು ರಷ್ಯನ್ ಭಾಷೆಯ ತಜ್ಞರು, ಅವ್ರ ಮನೆಯವರು, ಅವರು ಕೂಡ ಬಂದಿದ್ದಾರೆ. ಹೀಗೆ ನಾಡಿನ ಈ ದೇಶದ ಅತ್ಯಂತ ಪ್ರತಿಭಾವಂತರೆಲ್ಲರೂ ಕೂಡ ಈ ನಡಿಗೆ ಒಳಗೆ ಭಾಗವಹಿಸ್ತಿದ್ದಾರೆ. ಯಾಕೆ ಅಂತಂದ್ರೆ ಎಲ್ಲರದು ನಡಿಗೆ ಸರ್ವೋದಯದ ಕಡೆಗೆ. ಅದಕ್ಕೆ ಪೂಜ್ಯ ಸ್ವಾಮೀಜಿಯವರು ಎಲ್ಲರೂ ಕೂಡ ಒಟ್ಟಾಗಿ ಆ ದಿಕ್ಕಿನ ಕಡೆಗೆ ನಮಗೆಲ್ಲರಿಗೂ ಮಾರ್ಗದರ್ಶನ ಮಾಡ್ತಾ ಇರೋದಕ್ಕೆ ಅವರಿಗೆ ನಾನು ಭಕ್ತಿಯಿಂದ ವಂದಿಸುತ್ತಾ ನಿಮಗೆಲ್ಲರಿಗೂ ಶುಭವನ್ನು ಹಾರೈಸಿ, ಇದೆಲ್ಲದು ನಿಮ್ಮ ಪ್ರತಿಯೊಬ್ಬರದು ಜವಾಬ್ದಾರಿ, ನಮ್ಮ ಪ್ರತಿಯೊಬ್ಬರದು ಜವಾಬ್ದಾರಿ. ಇದು ಸರ್ವೋದಯದ ಕಡೆಗೆ ನಡಿಬೇಕಾಗಿರುವಂಥದ್ದು ಅತ್ಯಂತ ಅವಶ್ಯಕವಾದ್ದು. ಹಾಗಾಗಿ ನಾವೆಲ್ಲರೂ ಕೂಡ ನಮ್ಮ ನಮಗೆ ಗೊತ್ತಿರೋರು, ಬಂಧು ಬಳಗ, ಸ್ನೇಹಿತರು ಎಲ್ಲರನ್ನೂ ಕರೆದು ಕರೆದು ಈ ಜಾತಿ ಧರ್ಮ ಇವೆಲ್ಲವನ್ನು ಮೀರಿ, ಪ್ರದೇಶಗಳನ್ನ, ಪಕ್ಷಗಳನ್ನ ಎಲ್ಲವನ್ನು ಮೀರಿ ನಾವು ಈ ದಿಕ್ಕಿನ ಕಡೆಗೆ ನಡಿಲೇಬೇಕಾಗಿದೆ. ಹಾಗಾಗಿ ನಾವೆಲ್ಲರೂ ಜವಾಬ್ದಾರಿ ತಗೊಳ್ಳೋಣ ಅಂತಂದೇಳಿ, ನನಗೆ ಅವಕಾಶ ಇರಲಿಲ್ಲ, ನಾನೇ ಅವಕಾಶ ತಗೊಂಡು ಮಾತಾಡಿದ್ದೀನಿ. ಗುರುಗಳಿಗೆ ಅವಕಾಶ ನಾವು ಸುಮ್ಮನೆ ಕೇಳಿದ್ದಕ್ಕೆ ನಿಮ್ಗೆಲ್ಲರಿಗೂ ಕೂಡ ನಾವು ವಂದನೆಗಳನ್ನ ಅರ್ಪಿಸಿ ಎಲ್ಲರಿಗೂ ಶುಭವನ್ನು ಹಾರೈಸ್ತೇನೆ. ಬನ್ನಿ ಎಲ್ಲ ಸರ್ವೋದಯದ ಕಡೆಗೆ.
ಕಾರ್ಯಕರ್ತರು ದಯಮಾಡಿ ಒಂದು ಮನವಿ ಮಾಡಿಕೊಳ್ತಾ ಇದ್ದೇನೆ, ಕಾರ್ಯಕ್ರಮ ಮುಗಿಯವರೆಗೂ ಪ್ರಸಾದದ ವ್ಯವಸ್ಥೆಯನ್ನ ನಿಲ್ಲಿಸಬೇಕು. ಕಾರ್ಯಕ್ರಮ ಮುಗಿದ ಮೇಲೆ ಪ್ರಸಾದವನ್ನ ಕೊಡಬೇಕು. ದಯಮಾಡಿ ಕಾರ್ಯಕರ್ತರು ಅದನ್ನ ಗಮನಿಸಬೇಕು ಅಂತೇಳಿ ಅವ್ರು ಕೊಡ್ತಾರೆ.
ಹಾಗೇನೆ ಈ ಕಾರ್ಯಕ್ರಮದಲ್ಲಿ ಚಾಮರಾಜನಗರ ಜಿಲ್ಲೆಯಿಂದ ಹಿಡಿದು ಬೀದರ್ ಜಿಲ್ಲೆಯಿಂದ ಎಲ್ಲ ಎನ್ ಜಿ ಒ ಸಂಘಟಕರು ಈ ಪಾದಯಾತ್ರೆಯಲ್ಲಿ ಭಾಗವಹಿಸಿದ್ದಾರೆ. ಅದು ಬಹಳ ವಿಶೇಷ. ಎಲ್ಲಾ ಜನರು ಅದಕ್ಕೆ ಬೆಂಬಲ ಕೊಡ್ತಾ ಇದ್ದಾರೆ.
ಬಹಳ ಮುಖ್ಯವಾಗಿ ಮಾಧವನ್ ಅವರು ಎದ್ ನಿಂತ್ಕೋಬೇಕು. ಅವ್ರು ನಮ್ಮ ತಂದೆಯವ್ರ ಜೊತೆಗೆ ಎಮರ್ಜೆನ್ಸಿ ಟೈಮ್ನಲ್ಲಿ ಜೈಲಿನಲ್ಲೂ ಕೂಡ ಇದ್ರು. ಸಮಾಜ ಸೇವೆಗೆ ಅಂತ ಅವರು ಬಹಳಷ್ಟು ತಮ್ಮನ್ನು ತಾವು ತೊಡಗಿಸ್ಕೊಂಡ್ರು ಅಂತಾರು. ಅದೊಂದು ಮರ್ತಿದ್ದೆ. ಕ್ಷಮಿಸಿ.
ಇಷ್ಟೆಲ್ಲ ರಾಷ್ಟ್ರ ಮಟ್ಟದಲ್ಲಿ ಹೆಸರು ಮಾಡಿರ್ತಕ್ಕಂಥ ಜ್ಞಾನಿಗಳು ನಮ್ಮೊಟ್ಟಿಗೆ ನಮ್ಮ ಊರಿಗೆ ಬಂದಿದ್ದಾರೆ ಅಂತ ಹೇಳಿದ್ರೆ ಬಹುಶಃ ನಿಮ್ಮೆಲ್ಲರಿಗೂ ಈ ಪ್ರದೇಶದ ಜನರಿಗೆ ಸಂತೋಷ ಆಗ್ತದೆ ಅಂತೇಳಿ ಅಂದ್ಕೊಂಡು ನಿಮ್ಮೆಲ್ಲರನ್ನು ಸ್ವಾಗತಿಸಿ ನನ್ನ ಸ್ವಾಗತ ಕಾರ್ಯಕ್ರಮ ಮುಗಿಸ್ತೇನೆ. ಓಂ ಶ್ರೀ ಗುರು ಬಸವಲಿಂಗಾಯ ನಮಃ.
ಧನ್ಯವಾದಗಳು ಕೆ ಜಿ ಶಿವಮೂರ್ತಿ ಅವರಿಗೆ. ಈಗ ಕಾರ್ಯಕ್ರಮದ ಉದ್ಘಾಟನೆ ಪರಮ ಪೂಜ್ಯದ್ವಯರಿಂದ, ಹಾಗೆ ವೇದಿಕೆ ಮೇಲೆ ಆಸೀನರಾಗಿರ್ತಕ್ಕಂಥ ಎಲ್ಲ ಗಣ್ಯರು ಈ ಉದ್ಘಾಟನೆಗೆ ಸಹಕರಿಸಬೇಕಾಗಿ ವಿನಂತಿಸಿನಿ. ಚನ್ನಗಿರಿ ತಾಲೂಕಿನ ಅಡಿಕೆ ನಾಡಿಗೆ ಎಂದು ಹೆಸರುವಾಸಿಯಾಗಿರ್ತಕ್ಕಂಥ ಅಡಿಕೆಗೆ ನೀರೆರೆಯುವ ಮುಖೇನ ಪರಮ ಪೂಜ್ಯರು ಉದ್ಘಾಟಿಸಬೇಕಾಗಿ ಅತ್ಯಂತ ಕಳಕಳಿಯಿಂದ ವಿನಂತಿಸಿಕೊಳ್ತಾ ಇದ್ದೇನೆ ಬಂಧುಗಳೇ.
ಗಿಡ ನೆಡಿ ಗಿಡ ನೆಡಿ ಗಿಡ ನೆಡಿ, ಮನೆಯ ಹಿಂದೊಂದು ಗಿಡ ನೆಡಿ, ಮನೆಯ ಮುಂದೊಂದು ಗಿಡ ನೆಡಿ, ಗಿಡ ನೆಡಿ ಗಿಡ ನೆಡಿ ಗಿಡ ನೆಡಿ, ಮನೆಯ ಹಿಂದೊಂದು ಗಿಡ ನೆಡಿ, ಮನೆಯ ಮುಂದೊಂದು ಗಿಡ ನೆಡಿ, ಮನೆಯ ಮುಂದೊಂದು ಗಿಡ ನೆಡಿ, ನೆಟ್ಟ ಗಿಡಕ್ಕೆ ನೀರು ಜೀವ ಕೊಡಿ ಜೀವ ಕೊಡಿ, ಗಿಡ ನೆಡಿ ಗಿಡ ನೆಡಿ ಗಿಡ ನೆಡಿ, ಮನೆಯ ಮುಂದೊಂದು ಗಿಡ ನೆಡಿ.
ಧನ್ಯವಾದಗಳು. ಈ ಕಾರ್ಯಕ್ರಮಕ್ಕೆ ಉಪನ್ಯಾಸವನ್ನ ಎಡೆ ಮಾಡಲು ಆಗಮಿಸಿರ್ತಕ್ಕಂಥ ಶ್ರೀ ಪ್ರಕಾಶ್ ಅರಸ್ ಬೆಂಗಳೂರು. ಶ್ರೀ ಪ್ರಕಾಶ್ ಅರಸ್ ಬೆಂಗಳೂರು ಮೂಲತಃ ಪರಿಸರ ವಿಜ್ಞಾನಿ ಹಾಗೂ ಕಲಾವಿದರು. ಜೊತೆಯಲ್ಲಿ ಅನೇಕ ಚಲನಚಿತ್ರಗಳಲ್ಲಿ ನಟಿಸಿ ಅಭಿನಯಿಸಿರುತ್ತಾರೆ. ಗಿರೀಶ್ ಕಾಸರವಳ್ಳಿ, ಟಿ ಎನ್ ಸೀತಾರಾಮ್ ಹಾಗೂ ಪಿ ಶೇಷಾದ್ರಿ ಅವರ ಜೊತೆ ದಾರಿಗಾಗಿ ಅನೇಕ ಚಲನಚಿತ್ರಗಳನ್ನ ಅಭಿನಯಿಸುವುದರ ಜೊತೆ ಜೊತೆಗೆ ತಬರನ ಕಥೆಗೆ ಇವರಿಗೆ ಪ್ರಶಸ್ತಿ ಬಂದಿದೆ. ಇಂತಹ ಅನೇಕ ಪ್ರಗತಿಪರ ಚಳುವಳಿಗಳಲ್ಲಿ ಭಾಗವಹಿಸಿರ್ತಕ್ಕಂಥ ಶ್ರೀಯುತರ ಮಾತುಗಳಿಗಾಗಿ ನಾನು ವೇದಿಕೆಗೆ ಅತ್ಯಂತ ಪ್ರೀತಿಯಿಂದ ಬರಮಾಡಿಕೊಳ್ಳುತ್ತಾ ಇದ್ದೇನೆ ಬಂಧುಗಳ.
ಎಲ್ಲರಿಗೂ ನಮಸ್ಕಾರ. ಸ್ವಾಮೀಜಿಗಳ ಮುಂದೆ ಮಾತಾಡೋದು ಅಂದಾಗ ಒಂದು ರೀತಿಯ ಕಂಪನ ಇದೆ ನನಗೆ. ಮತ್ತು ಇಲ್ಲಿ ನೀವು ಯಾರೆಲ್ಲ ಸೇರಿದ್ದೀರಿ, ನಿಮಗೆ ಹೇಳುವಷ್ಟು ಬುದ್ಧಿ ನನಗಿದೆಯೋ ಇಲ್ವೋ ಗೊತ್ತಿಲ್ಲ, ಆದ್ರೆ ನಾನು ಏನನ್ನ ಕಂಡಿದ್ದೀನಿ ಅದನ್ನ ನಿಮ್ ಜೊತೆ ಹಂಚ್ಕೋಬೇಕು ಅಂತ ಅಷ್ಟೇ ನಾನು ಇಲ್ಲಿ ನಿಂತ್ಕೊ ನಿಂತ್ಕೊಂಡಿದ್ದೀನಿ. ಇವತ್ತು.
ಸ್ವಲ್ಪ ಹೇಳ್ರಿ ಅಲ್ಲಿ.